Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವು ನಂಬಿರುವಂಥ ಶಕ್ತಿಗಳಿಂದ ನಿಮಗೆ ಏನು ಸಂದೇಶ ಇದೆ, ಏನು ಮೆಸೇಜ್ ಇದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನೀವು ನಂಬಿರುವಂಥ ಗುರುಗಳಾಗಿರ್ಬಹುದು, ಶಕ್ತಿ ಆಗಿರಬಹುದು, ಏಂಜಲ್ಸ್ ಆಗಿರಬಹುದು, ಅಥವಾ ನಿಮ್ಮ ಆನ್ಸಿಸ್ಟರ್ಸ್ ಆಗಿರ್ಬೋದು, ಹೂಮ್ ಎವರ್ it is, ನೀವು ನಂಬಿರುವಂಥ ಶಕ್ತಿಗಳಿಂದ ಮೆಸೇಜ್. Let us start. So ನೋಡೋಣ ಏನಿದೆ messages. The butterfly, the horse. Okay, discovering truth. You stand in a light of truth. Okay, flowering, the creature. Guilt, past life. So ಇವಾಗೆಲ್ಲ ಕಾರ್ಡ್ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ಓಕೆ, Vanity, victim. Okay, ಈ ಕಾರ್ಡಿಂದ ನನಗೊಂದು ಬ್ಯೂಟಿಫುಲ್ ಮೆಸೇಜ್ ಚಾನಲ್ ಆಗಿದೆ. I will tell you. Okay, thank you, thank you God, goddesses. So ನೀವು ನಂಬಿರುವಂಥ ದೇವರಿಂದ ಮೆಸೇಜ್ ಏನಿದೆ, ಸ್ಪೆಷಲಿ ಇಲ್ಲಿ ಗುರುಗಳ ಕಾರ್ಡೇ ಬಂದಿದೆ. ನಾನು ನಿಮ್ಗೆ ಹೇಳಿದೆ, ನೀವು ನಂಬಿರುವಂಥ ಯಾವುದಾದ್ರೂ ಶಕ್ತಿನ ನೆನಪಿಸ್ಕೊಳ್ಳಿ ಅಂತ. ದುರ್ಗಾ ಮಾತಾ ಆಗಿರಬಹುದು, ಮೇರಿಯಮ್ಮ ಆಗಿರಬಹುದು, ಶಕ್ತಿ ದೇವತೆಗಳಾಗಿರಬಹುದು, ನಿಮ್ಮ ಗುರುಗಳಾಗಿರಬಹುದು, ಆನ್ಸಿಸ್ಟರ್ಸ್ ಆಗಿರಬಹುದು, ಸ್ಪಿರಿಟ್ ಅನಿಮಲ್ಸ್ ಆಗಿರಬಹುದು. Everyone are present here. Very beautiful energies ಇದೆ. ಸೊ ನನಗಿಲ್ಲಿ ಮೆಸೇಜ್ ಏನು ಚಾನಲ್ ಆಗ್ತಿದೆ ಅಂದರೆ, ಬೇರೆಯವರ ಥಾಟ್ಸ್ ನಿಮ್ಮನ್ನು ತುಂಬ ಡಿಸ್ಟರ್ಬ್ ಮಾಡಿದೆ, ಬೇರೆಯವರು ನಿಮ್ಮನ್ನ ಹರ್ಟ್ ಮಾಡಿರೋದು, ಅಥವಾ ಬೇರೆಯವರು ನಿಮ್ಮಿಂದ ದೂರ ಹೋಗಿರೋದು, ಅಥವಾ ನೀವು ಮಾಡದೇ ಇರೋ ತಪ್ಪಿಗೆ ನೀವು ಶಿಕ್ಷೆ ಅನುಭವಿಸ್ತಾ ಇದ್ದೀರಾ ಅನ್ನುವಂಥ ಮೆಸೇಜ್ ಚಾನಲ್ ಆಗ್ತಿದೆ. Don't worry. ಒಂದು ಸತಿ ಏನಾಗುತ್ತೆ ಅಂದರೆ, ಟೆಸ್ಟಿಂಗ್ ಟೈಮ್ ಅಂತ ನಡೆಯುತ್ತೆ ಲೈಫಲ್ಲಿ. ಮೇ ಬಿ ಇದೇ ನಿಮ್ಮ ಟೆಸ್ಟಿಂಗ್ ಟೈಮ್ ಆಗಿರುತ್ತೆ. ಅದಕ್ಕೋಸ್ಕರನೇ ಈ ಒಂದು ಟೆಸ್ಟ್ ಅಥವಾ ಈ ಒಂದು ಪರೀಕ್ಷೆನ you are facing. ಕೆಲವೊಬ್ಬರಿಗೆ ಇನ್ನೂ ಅನ್ಸತ್ತೆ, ಕೆಟ್ಟ ಕೆಟ್ಟ ಕನಸು ಬೀಳೋ ಅಂಥದ್ದು, ಅಥವಾ ಇನ್ನೂ ಏನೋ ಮುಂದೆ ಆಗೋದಿದೆ ನನಗೆ ಕೆಟ್ಟದ್ದು ಅನ್ನೋದೆಲ್ಲ ಒಂದು ಮುನ್ಸೂಚನೆ ಥರ ಬರ್ತಾ ಇರತ್ತೆ. ಅದನ್ನೆಲ್ಲ ನೆನಪಿಸ್ಕೊಂಡು ಸಹ ನಿಮ್ಗೊಂಥರ ಗಾಬರಿ ಆಗುವಂಥದ್ದು, ನನಗೆ ಯಾಕೆ ಈ ಥರ ಆಗ್ತಿದೆ, ಸ್ಪೆಷಲಿ ನೆಗೆಟಿವ್ ಥಾಟ್ಸ್. ಇದು ಪಾಸ್ಟ್ ಲೈಫೇ ಬಟ್ ನೆಗೆಟಿವ್ ಥಾಟ್ಸ್ ಮೈಂಡಲ್ಲಿ ಎಷ್ಟಿದೆ ಅಂದರೆ ನಿಮ್ಮ ಡೇ ಟು ಡೇ ಲೈಫ್ನ ಡಿಸ್ಟರ್ಬ್ ಮಾಡಿದೆ. ಸೊ ನಾನಿಲ್ಲಿ ನಿಮ್ಗೆ ಹೇಳಿದೆ, ಇದು ನೋಡಿದಾಗ ನನಗೊಂದು ಮೆಸೇಜ್ ಚಾನಲ್ ಆಯಿತು ಅಂತ. ವಿಕ್ಟೀಮ್ ಆ್ಯಂಡ್ ಈ ಲೀವ್ಸ್ನ ನೋಡಿ, ಗ್ರೀನ್ ಕಲರ್ ಒಂದು ಫ್ರೂಟ್ ಇದು. ಆ್ಯಕ್ಚುಲಿ ಇಲ್ಲಿ ಡ್ರ್ಯಾಗನ್ ಇದೆ, ಇಲ್ಲಿ ಒಂದು ಪ್ರಾಣಿ ಆ ಒಂದು ಫ್ರೂಟ್ನ ತಗೊಂಡು ಹೋಗ್ತಾ ಇರೋದು. ಇಲ್ಲಿ ನನಗೆ ಚಾನಲ್ ಆಗಿರುವಂಥ ಮೆಸೇಜ್, ಉಡುಪಿ ಹತ್ರ ಒಂದು ಊರಿದೆ, ಇದು ಎಷ್ಟು ಜನಕ್ಕೆ ಗೊತ್ತು? Because ನಾನು ಯಂತ್ರೋದ್ಧಾರ ಮಂದಿರ ಮಂತ್ರ ಯಂತ್ರ ಮಂದಿರ್ ಬಗ್ಗೆ ಹೇಳಿದ್ನಲ್ಲ, ಹನುಮಾನ್ ವಿಷಯವಾಗಿ ಹಂಪಿ ಇಲ್ಲೇ ಹಂಪಿಯಲ್ಲಿದೆ ಅಂತ. ಆ ಒಂದು ಮೆಸೇಜ್ ನೋಡಿ ನನಗೆ ತುಂಬ ಜನ ಮೆಸೇಜಸ್ನ ಕಳಿಸಿದ್ರಿ, ನಾನು ಇದನ್ನು ನೋಡಿದ್ದೀನಿ ಮೇಡಮ್, ಈ ದೇವಸ್ಥಾನದ ಹೆಸರು ವಿತ್ ಪಿಕ್ಚರ್ಸ್ ಅವ್ರು ಕಳಿಸಿದ್ರು. ಮೇಡಮ್, ಇವತ್ತಿನ ರೀಡಿಂಗಲ್ಲಿ ನೀವು ಹೇಳಿದ್ರಲ್ಲ, ಯಂತ್ರ ಮಂದಿರ್ ಇದೆ ಅಂತ ಹೇಳಿಬಿಟ್ಟು ಪಿಕ್ಚರ್ ಸಮೇತ ಕಳಿಸಿದ್ರು. ಆಮೇಲೆ ಕೆಲವೊಬ್ಬರು ಎಸ್ ನಾವಿಲ್ಲಿ ವಿಸಿಟ್ ಮಾಡಿದ್ದೀವಿ ಅಂತ ಹೇಳಿದ್ರು, ನ್ಯಾಚುರಲ್ ಫೋಟೋಸು ಸಹ ಕಳಿಸಿದ್ರು ಅವರು ಆ ಒಂದು ದೇವಸ್ಥಾನಕ್ಕೆ ಹೋದಾಗ ತಗೊಂಡಿರುವಂಥ ಫೋಟೋಸ್. ತುಂಬ ಖುಷಿ ಆಯಿತು ನನಗೆ. ಈ ಥರದ ಟ್ರೈಬ್ ಇಷ್ಟ ಆಗತ್ತೆ, ಯಾಕಂದರೆ like minded peoples attract each other. ಅಂದರೆ ನಮ್ಮದೇ ಒಂದು ಟ್ರೈಬ್ ಇರುತ್ತೆ ಸ್ಪಿರಿಚುಯಾಲಿಟಿಯಲ್ಲಿ, ಅಥವಾ ಒಂದು ಗ್ರೂಪ್ ಅಂತ ಕ್ರಿಯೇಟ್ ಆಗುತ್ತೆ. ನಮಗಿಷ್ಟ ಆಗೋ ಟಾಪಿಕ್ಸಲ್ಲಿ ಮಾತಾಡುವಂಥ ವ್ಯಕ್ತಿಗಳಿದ್ದರೆ ನನಗೆ ತುಂಬ ಇಷ್ಟ ಆಗತ್ತೆ. ಹಾಗೇನೆ ಮೇ ಬಿ ಅವ್ರಿಗೆ ಚಾನಲ್ ಆದಮೇಲೆ ಅವ್ರಿಗೆ ಅದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ತುಂಬ ಖುಷಿಯಾಗಿರುತ್ತೆ. ಅವತ್ತು ನನಗೆ ಹಾರ್ಟ್ ಚಕ್ರ ಬಗ್ಗೆ ಚಾನಲ್ ಆಗಿರೋದಕ್ಕೆ ನಾನು ಹೇಳಿದೆ. ಇನ್ನೊಂದು ದಿನ ಟೈಮ್ ಸಿಕ್ಕಿದಾಗ ಶ್ರೀಚಕ್ರದ ಬಗ್ಗೆನೂ ಒಂದಷ್ಟು ಹೇಳ್ತೀನಿ, ತುಂಬ ಮಾಹಿತಿ ಇದೆ ಅದರಲ್ಲಿ. ಈವನ್ ಕುಬೇರ್ ಇದ್ದಾರೆ ಅದರಲ್ಲಿ, ಕುಬೇರ್ ಬಗ್ಗೆನೂ ನನಗೆ ಚಾನಲ್ ಆದಾಗ definitely I will share the messages. But ಇವಾಗ ನನಗೆ ಏನು ಇಲ್ಲಿ ಚಾನಲ್ ಆಗ್ತಿದೆ ಅಂದರೆ, ಈ ಕಾರ್ಡ್ ನೋಡಿದ ತಕ್ಷಣ ಉಡುಪಿ ಹತ್ರ ಒಂದು ಊರಿದೆ, ಮಠ್ ಅಂತ ಅದರ ಹೆಸರು, MATTU, Mutt ಅಂತ ಹೆಸರು. ಯಾರಾದರೂ ಉಡುಪಿ ಕಡೆಯವರಿದ್ದರೆ ಅಥವಾ ಈ ಊರು ನಿಮಗೇನಾದರೂ ಗೊತ್ತಿದ್ದರೆ, yes you can message me. ಅಂದರೆ ನೀವು ನನಗೆ ಕಮೆಂಟ್ಸಲ್ಲಿ ಹೇಳ್ಬೋದು, ಎಸ್ ಮೇಡಮ್ ಗೊತ್ತು ಅಂತ. ಮಠ್ ಅಂತ ಒಂದು ಊರಿದೆ ಉಡುಪಿ ಹತ್ರ, MATTU. ಇಲ್ಲಿ ಇದು ತುಂಬ ಅಂದರೆ 15th ಸೆಂಚುರಿನ 14th ಸೆಂಚುರಿದ ಮೆಸೇಜ್ ಇದು. ಅಲ್ಲಿ ದೇವರು ಹಯಗ್ರೀವ, ಓಕೆ, ಹಯಗ್ರೀವ ದೇವರು ಅಲ್ಲಿ ಇದ್ದರು. ಆಮೇಲೆ ಆ ಊರಲ್ಲಿ ಒಬ್ಬರು ಗುರುಗಳಿದ್ದರು. ಗುರುಗಳು ಯಾವಾಗೂ ಅವ್ರ ಜೊತೆಗೂ ಒಂದು ಕುದುರೆ ಇತ್ತು. ಅವರು ಆ ಕುದುರೆಗೆ ಮೇಯಿಸೋದಕ್ಕೆ, ಅಂದರೆ ಊಟ ತಿನ್ನಿಸೋದಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ತುಂಬ ದೂರ ಕರ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಕಡಲೆ, ಚಿನ್ನದ ಕಡಲೆ ಬರ್ತಿತ್ತಂತೆ, ಅದನ್ನು ತಿಂತಿತ್ತಂತೆ ಅದು. ಸೊ ಎಷ್ಟೊಂದು ಜನಕ್ಕೆ ಕ್ಯೂರಿಯಾಸಿಟಿ ಇತ್ತು, ಅದು ಚಿನ್ನದ ಕಡಲೆನೇನಾ ಅಂತ. ಎಸ್, ಅದು ಪ್ರೂವ್ ಆಗಿತ್ತಂತೆ, ಅದರಲ್ಲಿ ಚಿನ್ನದ ಅಂಶ ಇದೆ ಅಂತ. ಸೊ ಅಲ್ಲಿ ಹಯಗ್ರೀವಾಗೂ ಅವರು ಆ ದೇವರಿಗೆ, ಅಂದರೆ ಕುದುರೆ ಮುಖ ಇರುತ್ತೆ ನೋಡಿ ದೇವರಿಗೆ, ಅವರಿಗೆ ಅವರು ಅದನ್ನು ಪ್ರಸಾದ ಆಗಿ ಕೊಡ್ತಿದ್ರಂತೆ. ಆ ಚಿನ್ನದ ಕಡಲೆ ಇರೋದನ್ನು ಪ್ರಸಾದ ಆಗಿ ಕೊಡ್ತಿದ್ರಂತೆ ಯಾವಾಗೂ ಡೈಲಿ. ಇದನ್ನು ಕದ್ದು ಬೇರೆ ಜನ, ಊರಿನ ಜನ ನೋಡ್ತಿದ್ರಂತೆ. Because ಈ ಒಂದು ಮೆಸೇಜು ನನಗೆ ಅದೇ ಕೊಡ್ತಿದೆ, ಡಿಸ್ಕವರಿಂಗ್ ಟ್ರುತ್. ಈ ಮೆಸೇಜು ನಂಗೆ ಅದೇ ಕೊಡ್ತಾ ಇದೆ ನೋಡಿ, ಡಿಸ್ಕವರಿಂಗ್ ಟ್ರುತ್ ಅನ್ನುವಂಥದ್ದು. ನೀವೇನು ಮಾಡ್ತಿದ್ದೀರಾ ಅನ್ನೋದನ್ನು they are judging, they are curious. ನಿಮ್ಮ ಲೈಫಲ್ಲಿ ಏನಾಗ್ತಿದೆ ಅನ್ನೋದನ್ನು they are judging, they are curious. ಅಂದರೆ ಆ ಗುರುಗಳು ಹರಿಗ್ರೀವ ದೇವರಿಗೆ ಹೋಗಿ ಆ ಒಂದು ಏನು ಚಿನ್ನದ ಕಡಲೆನ ಪ್ರಸಾದ ಆಗಿ ಕೊಡ್ತಿದ್ರು, ಅದನ್ನು ಕದ್ದು ನೋಡ್ತಿದ್ರಂತೆ ಜನ. ಸೊ ಇವ್ರು ಮಾತ್ರ ಆಶೀರ್ವಾದ ತಗೋತಾರೆ ಹಯಗ್ರೀವ ದೇವರಿಂದ, ನಾವು ಇದನ್ನು ಹೆಂಗಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ವಿಷ ಮಿಕ್ಸ್ ಮಾಡ್ತಾರಂತೆ ಆ ಕಡಲೆಯಲ್ಲಿ. ಅವರು ಪ್ರಸಾದ ತಿನ್ಸೋವಾಗ ಅವ್ರು ಸ್ವಲ್ಪ ತಿಂತಿರ್ತಾರೆ, ಆಮೇಲೆ ಹಯಗ್ರೀವ ದೇವರಿಗೆ ಫುಲ್ ಕೊಡ್ತಿರ್ತಾರೆ. ಬಟ್ ಅವತ್ತಿನ ದಿನ ಆ ದೇವ್ರು ಹೇಳ್ತಾರಂತೆ, because he knows that ಅದರಲ್ಲಿ ಸಮಥಿಂಗ್ is mixed ಅನ್ನೋಂಥದ್ದು, ಸಮಥಿಂಗ್ ಹಿಡನ್, ಏನೋ ಒಂದು ವಿಷಯ ಇದೆ ಅದರಲ್ಲಿ ಅಂತ. ಸೊ ಹಯಗ್ರೀವ ದೇವರು ಫುಲ್ಲು ಇಲ್ಲ ನೀನು ತಿನ್ಬೇಡ ಅಂತ ಅವರೇ ತಿಂತಾರಂತೆ ಫುಲ್ ಆ ಕಡಲೆನ. ಸೊ ಹಯಗ್ರೀವ ಆದ ಒಂದು ದೇವರು ಬಿಕಮ್ಸ್ ಗ್ರೀನ್ ಕಲರ್, ಫುಲ್ ಅವ್ರ ಬಾಡಿ ಎಲ್ಲ ಫುಲ್ ಗ್ರೀನ್ ಕಲರ್ ಆಗಿ ಕನ್ವರ್ಟ್ ಆಗತ್ತಂತೆ. ಅವಾಗ ಗುರುಗಳು ತುಂಬ ಗಾಬರಿ ಆಗ್ತಾರಂತೆ, ಏನಾಯಿತು ಸ್ವಾಮಿ, ನನ್ನಿಂದ ಏನು ತಪ್ಪಾಯಿತು ಅಂತ. ಆವಾಗ ಹಯಗ್ರೀವ ದೇವರು ಹೇಳ್ತಾರಂತೆ, ನನಗೆ ಅಲ್ಲಿ ಈಗಲೂ ಬಿಡತ್ತೆ ಮಠ್ ಅನ್ನೋ ಊರಲ್ಲಿ ಗ್ರೀನ್ ಕಲರ್ ಬದನೆಕಾಯಿ ಬಿಡತ್ತೆ. ಮೇ ಬಿ ಅದು ಇವಾಗ ಎಲ್ಲ ಕಡೆ ಬೆಳೀತಾ ಇರಬಹುದು, ಬೇರೆ ಕಡೆನೂ ಸಿಗಬಹುದು, but story is like this only. ಆ ಮಠ್ ಊರಲ್ಲಿ ಒಂದು ಗ್ರೀನ್ ಕಲರ್ ಬದನೆಕಾಯಿ ಬಿಡುತ್ತೆ, ಸ್ವಲ್ಪ ಗ್ರೀನಿಶ್ ವೈಟ್ ಜಾಸ್ತಿ ಇರುತ್ತೆ ನೋಡಿ.
ಆ ಬದನೆಕಾಯಿನ ನೀನು ತಂದು ನನಗೆ ಅದರಲ್ಲಿ ಏನಾದರೂ ನೈವೇದ್ಯ ಮಾಡು, ನನ್ನ ಈ ಒಂದು ಏನು ವಿಷಯ ಇದೆಯೋ ಅದೆಲ್ಲ ಹೊಟ್ಟೋಗುತ್ತೆ ಅಂತ. ಸೊ ಇಮಿಡಿಯೇಟ್ಲಿ ಅವರು ಊರಲ್ಲಿರುವಂಥ ಎಲ್ಲ ಬದನೆಕಾಯಿನ ಕಲೆಕ್ಟ್ ಮಾಡ್ಕೊಂಡ್ಬಂದು ಒಂದು ನೈವೇದ್ಯ ಮಾಡ್ತಾರಂತೆ. ಅದಾದ ಮೇಲೆ ಹಯಗ್ರೀವ ದೇವರು ಹೇಗೆ ವೈಟ್ ಆಗಿದ್ದರು ಮುಂಚೆ, ಈ ಒಂದು ಪ್ರಸಾದ ಸ್ವೀಕರಿಸಿದ ಆದಮೇಲೆ ಅವರು ಮತ್ತೆ ಅದೇ ಕಲರ್ಗೆ ಬರ್ತಾರೆ, ವೈಟ್ ಕಲರ್ ಆಗಿ. ಸೊ ಅಲ್ಲಿ ಮಠ ಈಗಲೂ ಅಷ್ಟೇ ಫಾಲೋ ಮಾಡ್ತಾರೆ. ಫಸ್ಟ್ ಬೆಳೆ ಬೆಳೆದಾಗ ಅವರು ಕೃಷ್ಣ ದೇವರಿಗೆ ಹೋಗಿ ಕೊಡ್ತಾರೆ ಅದನ್ನು, ಕೃಷ್ಣ ಮಂದಿರ್ ಅಥವಾ ಒಂದು ಹಯಗ್ರೀವ ಮಂದಿರ್ಗೆ ಹೋಗಿ ಕೊಡ್ತಾರೆ. ಸೊ ಇದು ಪ್ರತೀತಿ. ಹೇಳ್ಬೋದು ನೀವು, ಇಲ್ಲ ಮೇಡಮ್ ಗ್ರೀನ್ ಕಲರ್ ಬದನೆಕಾಯಿ ಬೇರೆ ಊರಲ್ಲೂ ಬೆಳೆಯುತ್ತೆ, ನಮ್ಮೂರಲ್ಲೂ ಬೆಳೆಯುತ್ತೆ, ಬಿಜಾಪುರಲ್ಲಿ ಬೆಳೆಯುತ್ತೆ. ಎಸ್, ಬಟ್ ಅಲ್ಲಿ ನೀವು ಅಲ್ಲಿರೋ ಜನರ ಹತ್ರ ಕೇಳಿದ್ರೆ ಇದೇ ವಿಷಯನೇ ಅವರು ಶೇರ್ ಮಾಡೋದು. ಫಸ್ಟ್ ಬಂದಿರುವಂತಹ ಒಂದು ಬದನೆಕಾಯಿ ಬೆಳೆನ ಅವರು ದೇವರಿಗೆ ಅರ್ಪಿಸ್ತಾರೆ. ಸೊ ಈ ಒಂದು ಇದರಿಂದ ನೀವೇನು ತಿಳ್ಕೊಬಹುದು ಅಂತಂದರೆ, ನೀವು ಮಾಡ್ತಾ ಇರುವಂಥ ವಿಷಯ, ನೀವು ಪಡ್ತಾ ಇರುವಂಥ ಕಷ್ಟ, ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅನ್ನೋದನ್ನು they are curious. ಏನಾದರೂ ಒಂದು ಮಾಡಬೇಕು, ಅಥವಾ ನನಗೆ ಇನ್ಫಾರ್ಮ್ ಮಾಡದೆ ಅವ್ರು ಏನೋ ಒಂದು ಮಾಡ್ತಿದ್ದಾರೆ, ಅಥವಾ ನನಗಿಂತ ಜಾಸ್ತಿ ಅವರು ಮುಂದುವರೆದು ಬಿಡ್ತಾರೆ, ಅಥವಾ ನನ್ನ ಲೈಫಲ್ಲಿ ಇವರು ಯಾವಾಗಲೂ ಆಪ್ಷನ್ ಆಗಿ ಇಟ್ಕೋಬೇಕು ನಾನು, ಇವರು ಇನ್ನೂ ಜಾಸ್ತಿ ಇಂಪ್ರೂವ್ ಆಗಬಾರ್ದು, ಇವ್ರು ಮುಂದೆ ಬರಬಾರ್ದು, ಈ ರೀತಿಯ ನೆಗೆಟಿವ್ ಥಾಟ್ಸ್ ಇರುವಂಥವ್ರು ಯಾವಾಗಲೂ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಿರ್ತಾರೆ one or the other way. ನೀವು ಎಷ್ಟು ಬೇಗ ಆ ಒಂದು ವ್ಯಕ್ತಿಗಳನ್ನು ಐಡೆಂಟಿಫೈ ಮಾಡ್ಕೋತಿರೋ ನಿಮ್ಮ ಲೈಫಲ್ಲಿ ಅಷ್ಟು ಉತ್ತಮ. ಮತ್ತೆ ಹೇಳ್ತಾ ಇದ್ದೀನಿ, ಫ್ರೆಂಡ್ಸ್ ಎಷ್ಟೊಂದು ಜನ ಇರಬಹುದು, ಹಾಗೆಯೇ ಆ ಒಂದು ಗ್ರೂಪಲ್ಲಿ ಒಬ್ಬರು ಇರ್ತಾರೆ ನಿಮ್ಮನ್ನು ಪುಷ್ ಮಾಡುವಂಥವ್ರು. ಅಂದರೆ ಡೈರೆಕ್ಟಾಗಿ ನಿಮ್ಮನ್ಗೆ ಹರ್ಟ್, <laughs> ಡೈರೆಕ್ಟಾಗಿ ಏನಾರು ಅನ್ನೋದು, ಅಥವಾ ನೀನೇನು ಮಾಡಲ್ಲ ಅಂತ ನಿಮ್ಮನ್ನು ಏನಾದರೂ ಬೈಯೋದು, ಅಥವಾ ನೀನು ಹಿಂಗೆ ಮಾಡಬೇಕು ಅಂತ ಹೇಳೋ ಅಂಥವ್ರು ಒಬ್ರು ಇದ್ದೇ ಇರ್ತಾರೆ. ಅಂಥವ್ರನ್ನ ನಾವು ಸ್ವಲ್ಪ ಅವಾಯ್ಡ್ ಮಾಡ್ತಿರ್ತೀವಿ. ಬಟ್ ಅಂಥವ್ರು ಇದ್ರೇ ನೀವು ಇಂಪ್ರೂವ್ ಆಗೋಕ್ಕೆ ಸಾಧ್ಯ, ಮುಂದೆ ಬರೋದಕ್ಕೆ ಸಾಧ್ಯ. ಕೆಲವೊಂದು ಸತಿ ರೀಡಿಂಗ್ ಮಾಡೋವಾಗೂ ನಾನು ಹೇಳಿರ್ತೀನಿ, ನೀವು ಹಿಂಗಿದ್ರೆ ಆಗಲ್ಲ, you have to improve ಅಂತ. ಕೆಲವೊಬ್ಬರಿಗೆ ಅದು ಹರ್ಟ್ ಆಗುತ್ತೆ, ಕೆಲವೊಬ್ಬರಿಗೆ ಇದು ನಿಜನಾ ಅನಿಸುತ್ತೆ. ಇಲ್ಲ ಮೇಡಮ್, ನಾನು ತುಂಬ ಲಾಯಲ್, ನಾನು ತುಂಬ ಇನ್ನೋಸೆಂಟ್, ನಾನು ತುಂಬ ಡೌನ್ ಟು ಅರ್ತ್ ಅಂತೆಲ್ಲ ಪದಗಳನ್ನ ಯೂಸ್ ಮಾಡ್ತೀರಾ. ಕೆಲವೊಂದು ಸತಿ ನೀವು ಫಾಸ್ಟಾಗಿರೋದು ಇಂಪಾರ್ಟೆಂಟ್. ಅಂದರೆ ಬೇಗ ಕಲ್ತ್ಕೋಬೇಕು, ಬುದ್ಧಿ ಬೇಗ <laughs> ಕಲ್ತ್ಕೋಬೇಕು, ಪಾಠ ಬೇಗ ಕಲಿಬೇಕು. ನನ್ನ ಲೈಫ್ ಅಂದರೆ ನನ್ನ ಕಾಲ ಮೇಲೆ ಬಂದು ಕಲ್ಲು ಬೀಳೋವರೆಗೂ ನನಗದು ಅನುಭವ ಆಗಲ್ಲ ನೋವು ಅಂದರೆ ಅದು ತಪ್ಪು. ಬೇರೆಯವ್ರಿಗೆ ಅದು ಕಾಲ ಮೇಲೆ ಕಲ್ಲು ಬಿದ್ದಾಗ ನೋಡಿ ಅನುಭವ ತೊಗೊಂಡ್ರೆ ಸಾಕು, ಸ್ವಂತ ಎಲ್ಲನೂ ನೀವೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ರೂಲ್ಸ್ ಇಲ್ಲ. ಕೆಲವೊಬ್ರು ಹಾಗೇನೆ, ಅಯ್ಯೋ ಅವ್ರಿಗ ಕೆಟ್ಟದಾಗಿದೆ ಅಂದರೆ ನನಗಾಗುತ್ತಾ, ಹಾಗೇನಿಲ್ಲ ನಾನು ಹಂಗೆ ಅಂತ ಇನ್ನೂ ಟ್ರೈ ಮಾಡ್ತಿರ್ತಾರೆ. ನಾನು ಹೇಳೋದು, ಕೆಲವೊಂದು ಸತಿ ಕೆಲವೊಂದು ವಿಷಯದಲ್ಲಿ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋದು ಉತ್ತಮ. ತುಂಬ ಜನ ಹಾಗೆ, ಅವ್ರು ಬಟ್ಟೆ ಅಂಗಡಿ ಹಾಕಿದ್ದಾರೆ ಅಂತ ನೀವು ಬಟ್ಟೆ ಅಂಗಡಿ ಹಾಕೋದು, ಆ ಆ ಆ ಹೆಂಗಸು ಬ್ಯೂಟಿ ಪಾರ್ಲರ್ ಕಲಿತಾ ಇದ್ದಾರೆ ಅಂತ ನೀವು ಅದನ್ನೇ ಕಲಿಯೋದು, That will not work. What exactly ಆ ಒಂದು ಸಿಚುವೇಶನ್ ಅಥವಾ ನೀವಿರುವಂಥ ಊರಲ್ಲಿ ಯಾವುದು ವರ್ಕ್ ಆಗುತ್ತೆ ಅಥವಾ ನಿಮ್ಮ ಫ್ಯಾಮಿಲಿಯವರು ನಿಮಗೆ ಯಾವ ವಿಷಯದಲ್ಲಿ ಸಪೋರ್ಟ್ ಮಾಡ್ತಾರೆ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಮಾಡುವಂಥ ಕೆಲಸ ನೀವು ಚೂಸ್ ಮಾಡುವಾಗ. ಸೊ ಇದು ಅಂದರೆ ಮೇ ಬಿ ಇಲ್ಲಿ ಕೆಲವೊಬ್ಬರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ, ಅದು ಸರಿಯಾಗಿ ನಡೀತಿಲ್ಲ ಅನ್ನೋ ಟೆನ್ಷನ್ ಇದೆ. ಕೆಲವೊಬ್ಬರು ಮಕ್ಕಳ ಎಜುಕೇಷನ್ ಬಗ್ಗೆ ನೀವು ತುಂಬ ಟೆನ್ಸ್ ಆಗಿದ್ದೀರಾ. ಸೊ ಈ ಮೆಸೇಜ್ ನಾನು ಏನಕ್ಕೆ ಹೇಳಿದೆ ಅಂದರೆ, ನೀವು ಯಾವ ದೇವರನ್ನು ನಂಬಿದಿರೋ, ಯಾವ ದೇವರನ್ನು ಪ್ರೇಯರ್ ಮಾಡ್ತಿದ್ದೀರೋ, ಮನಸ್ಸಿಂದ ಮಾಡಿ. ಡೆಫಿನೆಟ್ಲಿ ಆ ಗಾಡ್ ಗಾಡೆಸಸ್ ನಿಮ್ಮ ಆ ಒಂದು ವಿಶ್ ಫುಲ್ಫಿಲ್ ಮಾಡೇ ಮಾಡ್ತಾರೆ. ಮೇ ಬಿ ತಡ ಆಗಬಹುದು ಅಥವಾ ಯಾವುದಾದ್ರೂ ಒಂದು ಲೆಸನ್ ಕಲ್ತಾದ ಮೇಲೆ, ರಿಯಲೈಸೇಷನ್ ಆದಮೇಲೆ ನಿಮಗೆ ರಿಸಲ್ಟ್ ಸಿಗ್ಬೋದು. ಕೆಲವೊಬ್ಬರಿಗೆ ಸ್ಲೋ ಆಗಿ ಸಿಗ್ಬೋದು, ಕೆಲವೊಬ್ಬರಿಗೆ ಇಮಿಡಿಯೇಟಾಗಿ ಸಿಗ್ಬೋದು. ಬಟ್ ಬಿ ಪೇಷನ್ಸ್ ಅಂತ ಹೇಳ್ತೀನಿ. ಸೊ ಇದು ನಿಮ್ಮ ಗುರುಗಳು ಶಕ್ತಿಗಳಿಂದ ಬಂದಿರುವಂಥ ಮೆಸೇಜ್. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.